ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳಲ್ಲಿ ಒಂದು ಏನು ಕೋರಿಕೆ ಮಾಡಿದರು ಅಂತಂದರೆ ನನಗೆ, ಸರ್ ನಾನು ಮೈನಾರಿಟಿ ಗೆಸ್ಟ್ ಟೀಚರ್ಗೆ ಅಪ್ಲಿಕೇಶನ್ ಹಾಕಬೇಕಾಗಿದೆ, ಸೊ ಅಪ್ಲಿಕೇಶನ್ ಹಾಕಿ ಬಂದೀನಿ, ಅಥವಾ ನಾನು ಅಪ್ಲಿಕೇಶನ್ ಹಾಕಬೇಕಾಗಿದೆ, ಯಾವ್ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕಿತ್ತು, ಅಥವಾ ನನಗೆ ಪರೀಕ್ಷೆಯನ್ನು ಅವರು ಯಾವ ರೀತಿಯಾಗಿ ಹಾಲ್ ಟಿಕೆಟ್ ಕೊಡ್ತಾರೆ, ಮತ್ತು ಪ್ರೊಸೆಸ್ ಏನೇನು ಇರ್ತದೆ, ಮತ್ತು ಸಾಮಾನ್ಯವಾಗಿ ಯಾವ ರೀತಿ ಸೆಲೆಕ್ಷನ್ ಅವರು ಮಾಡ್ತಾರೆ, ರಿಯಾಲಿಟಿ ಚೆಕ್ ಏನಿರ್ತದೆ. ಸೊ ಆ್ಯಸ್ ಯೂಶ್ವಲ್ ಅವರು ನಮಗೆ ನೋಟಿಫಿಕೇಶನ್ ಬಿಟ್ಟಾರ, ಬಟ್ ಅಷ್ಟೇ ಅಲ್ಲ, ಹಾಲ್ ಟಿಕೆಟನ್ನು ಹೆಂಗೆ ಕೊಡ್ತಾರೆ, ಯಾವುದ್ರ ಮುಖಾಂತರ ಕೊಡ್ತಾರೆ, ಮತ್ತು ಲಾಸ್ಟ್ ಡೇಟ್ ಹೆಂಗಿದೆ, ನಾನು ಅಪ್ಲಿಕೇಶನ್ ಹಾಕುವಾಗ ಯಾವೆಲ್ಲ ವಿಷಯಗಳನ್ನು ನಾನು ಗಮನಿಸ್ಕೊಂಡು ಅಪ್ಲಿಕೇಶನ್ ಹಾಕೀನಿ, ಅದನ್ನೆಲ್ಲ ವಿಚಾರಗಳನ್ನು ನಿಮ್ಮ ಹತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ Edu creativity ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿನ್ನೆ ದಿನ ಅಂದರೆ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಧಾರವಾಡಕ್ಕೆ ಭೇಟಿ ಕೊಟ್ಟಿದ್ದೆ. ಯಾಕಂದರೆ ನಾನು ಸದ್ಯ ಧಾರವಾಡದಲ್ಲಿ ಆ, ನನ್ನ ಗೆಳೆಯರ ಒಂದು ಆ, ಮನೆಯಲ್ಲಿ ಇರೋದ್ರಿಂದ ಹಿಂಗಾಗಿ ನಾನು ಅಲ್ಲಿ ವಿಸಿಟ್ ಕೊಟ್ಟಿದ್ದೆ. ನನಗೆ ಪರೀಕ್ಷೆ ಬರೆಯುವುದು ಅಂದರೆ ಬಹಳ ಇಷ್ಟ. ಯಾವುದೇ ಪರೀಕ್ಷೆ ಆಗಿರಲಿ ಎಲ್ಲವನ್ನು ಕೂಡ ನಾನು ಕಟ್ತಾ ಇರ್ತೀನಿ. ಸೊ ಹಿಂಗಾಗಿ ಇದನ್ನು ಕಟ್ಟಿದ್ರಾಯ್ತು ಅಂತ ಹೋಗಿ ನಾನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದೆ. ಅದಕ್ಕಿಂತ ಮೊದಲಿಗೆ ನಾನು ಆ, ನೀಟಾಗಿ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡೆ, ಫಾರ್ಮನ್ನು. ಆ ಫಾರ್ಮ್ ಪಿ ಡಿ ಎಫ್ ನಿಮಗೆ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೇನೆ ನಾನು. ಅದನ್ನು ನಾನು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ನೀಟಾಗಿ ಫಿಲ್ ಮಾಡಿದೆಪ್ಪ, ಎಲ್ಲವನ್ನು ಫಿಲ್ ಮಾಡಿದೆ. ಫಿಲ್ ಮಾಡಿ ನಾನು ಏನು ಮಾಡಿದೆ, ನೆಕ್ಸ್ಟ್ ಅದ್ರ ಜೊತೆ ಜೊತೆಗೇನೆ ಅಲ್ಲಿ ಕೊಟ್ಟಿರ್ತಾರೆ ಎಸ್ ಎಲ್ ಸಿ ಅಂಕಪಟ್ಟಿ, ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ, ಮತ್ತು ಅದೇ ರೀತಿಯಾಗಿ ನಮ್ಮ ಪದವಿ ಅಂಕಪಟ್ಟಿಗಳನ್ನು, ಮತ್ತು ಎಲ್ಲ ಸಂಪೂರ್ಣವಾದಂತಹ ಮತ್ತು ನಮ್ಮ ಕನ್ವೊಕೇಶನ್ಸ್ ಆಗಿರ್ಬೋದು, ಪಾಸಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು. ಒಂದು ವೇಳೆ ಪಾಸಿಂಗ್ ಏನು ಕನ್ವೊಕೇಶನ್ ಇಲ್ಲ ಅಂತ ನಡೆಯುತ್ತದೆ, ಹಾಗೇನು ಸಮಸ್ಯೆ ಏನಿಲ್ಲ. ಬಟ್ ಬಿ ಎಡ್ ಅಂತ ಬಂದಾಗ ನಿಮಗೆ ಬಿ ಎಡ್ದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳು ಇದ್ದರೆ ಚೆನ್ನಾಗಿರ್ತದೆ. ಈ ಒಂದು ಆ, ಯಾರು ಲಾಸ್ಟ್ ಇಯರ್ ಪಾಸ್ ಆಗಿರ್ತೀರಿ ಅವರು ನಿಮಗೆ ಜಸ್ಟ್ ಏನೋ ನೀವು ಆ, ಏನೋ online print, that is print exam means marks marks card ಕೊಟ್ಟರು ಕೂಡ ಸಮಸ್ಯೆ ಆಗೋದಿಲ್ಲ. ಅವುಗಳನ್ನು ಹಚ್ಕೊಟ್ಟು ಕೊಡಬೇಕು ನೀವು ಸಾಧ್ಯ. ಇನ್ನೊಂದು ವಿಚಾರ ಏನಂತಂದ್ರೆ, ಯಾರ್ಯಾರ್ದು C T E T pass ಆಗಿದೆ, ಟಿ ಇ ಟಿ ಪಾಸ್ ಆಗಿದೆ, ಅದು ಮಾರ್ಕ್ಸ್ ಕಾರ್ಡ್ ಕೂಡ ಹಚ್ಕೊಡ್ರಿ. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ಒಂದು I D proof ಕೇಳ್ಯಾರ ಅವರು. I D proof ಜೊತೆ ಜೊತೆಗೆ ಒಂದು ಎಕ್ಸ್ಟ್ರಾ ಒಂದು ಅಡ್ರೆಸ್ ಪ್ರೂಫ್ ಕೇಳ್ಯಾರ. ಅಂದ್ರೆ ನಾನು ಆ, ನಿಮಗೆ ಮುಖ್ಯವಾಗಿರೋದು I D proof ಅನ್ನು ಒಂದು ಕೊಡ್ರಿ, ಓಕೆ, ಅಥವಾ ಇನ್ನೊಂದು ಅಡ್ರೆಸ್ ಪ್ರೂಫ್ ಇನ್ನೊಂದು ಕೊಡ್ರಿ ಸಾಧ್ಯವಾದ್ರೆ. ಅದ್ರ ಜೊತೆಗೆ ನೀವು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಹೋಗಬೇಕಾಗ್ತದೆ. ಎರಡನ್ನು ಕೂಡ ನಾನು ಪೇಸ್ಟ್ ಮಾಡಿದೆ ಎಲ್ಲಿ ಒಂದು ಭಾವಚಿತ್ರ ಇರುವಂಥ ಒಂದು ಜಾಗದೊಳಗೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಎಲ್ಲಿ ಆ, ಏನು ಆ ಒಂದು ಅಪ್ಲಿಕೇಶನ್ ಪ್ರೊಸೆಸ್ ಮೇಲ್ಗಡೆ ನಾನು ಫಿಲ್ ಮಾಡಿದೆ. ನೀಟಾಗಿ ಫಿಲ್ ಮಾಡ್ರಿ, ಯಾವುದೇ ತಪ್ಪುಗಳ ನೀಟಾಗಿ ಯಾವುದೇ ತಪ್ಪುಗಳು ಮಿಸ್ಟೇಕ್ಸ್ ಇಲ್ಲದೆ ಫಿಲ್ ಮಾಡ್ರಿ. ಇನ್ನೊಂದು ವಿಚಾರ ಏನಂತಂದ್ರೆ, ನೀವು ಅಲ್ಲಿ ಆಮ್, ಏನು ಅರ್ಜಿ ಕೊಡುವಾಗ ಅರ್ಜಿ ಒಳಗಡೆ ನೀವು ವಾಟ್ಸಪ್ ನಂಬರನ್ನು ಕರೆಕ್ಟಾಗಿ ಹಾಕಬೇಕಾಗ್ತದೆ. ಯಾಕಂತಂದ್ರೆ ಅವರು ನಿಮಗೆ ಒಂದು ಗ್ರೂಪ್ ಮಾಡ್ತಾರೆ. ಅದ ನಿಮ್ಗೆ ಹೇಳಿದ್ನಲ್ಲ ನಾನು, ಇನ್ನು ಮುಂದೆ ನಾನು ಅವ್ರು ಹೆಂಗೆ ನಿಮಗೆ ಆ, ಏನು ಹಾಲ್ ಟಿಕೆಟ್ ಕೊಡ್ಲಿಕ್ಕೆ ಇಶ್ಯೂ ಮಾಡ್ತಾರೆ, ಮುಂದಿನ ಪ್ರೊಸೆಸ್ ಏನಂತಂದ್ರೆ ಅವರೊಂದು ಗ್ರೂಪ್ ಮಾಡ್ತಾರೆ, ವಾಟ್ಸಪ್ ಗ್ರೂಪ್. ಆ ಗ್ರೂಪ್ ಒಳಗೆ ನಿಮ್ಮನ್ನು ಜಾಯಿನ್ ಮಾಡಿಸ್ತಾರೆ. ಅದ್ರ ಒಳಗಡೆ ನಿಮ್ಗೆ ಅವರು ಏನು ಮಾಡ್ತಾರೆ, ನೀಟಾಗಿ ಎಲ್ ಗೈಡ್ ಮಾಡ್ತಾರೆ, ಏನೇನು ಪ್ರೊಸೆಸ್ಸು ಯಾವ ರೀತಿ ಆಗಿದೆ, ನೀವು ಯಾವ ರೀತಿ ಯಾವ ಡೇಟಿಗೆ ವೆರಿಫಿಕೇಶನ್ ಬರಬೇಕು, ನೆಕ್ಸ್ಟ್ ಏನಿದೆ. ಸೊ ಹಿಂಗಾಗಿ ಆ, ನೀವು ವಾಟ್ಸಪ್ ಗ್ರೂಪ್ನ ವಾಟ್ಸಪ್ ನಂಬರನ್ನು ಕೊಡ್ರಿ. ಒಂದು ವೇಳೆ ಕೊಟ್ಟಿಲ್ಲಪ್ಪ ಅಂತಂದ್ರೆ ದಯವಿಟ್ಟು ನೀವು ಏನಾದರೂ ನಿಮಗೆ ಮೆಸೇಜ್ ಸಿಗ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮತ್ತೊಂದು ಸಲ ನೀವು ವಿಸಿಟ್ ಮಾಡಿ, ನೀವು ಕೊಟ್ಟಿರುವ ಅಪ್ಲಿಕೇಶನ್ ಕೊಟ್ಟಿರುವಂತಹ ಒಂದು ಕಚೇರಿಗೆ ಕೊಟ್ಟು ನೀವು ಅಗೇನ್ ಮತ್ತೆ ಅಲ್ಲಿ ಅವರು ಒಂದ್ಸಲ ಭೇಟಿ ಕೊಟ್ಟರೆ ಚೆನ್ನಾಗಿರ್ತದೆ. ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ, ಅಪ್ಲಿಕೇಶನ್ ಕೊಡೋಕ್ಕಿಂತ ಮೊದಲಿಗೆ ಕೊಟ್ಟಾದ್ಮೇಲೆ ಆ, ಮುಂದಿನ ಪ್ರೊಸೆಸ್ ಅನ್ನು ದಯವಿಟ್ಟು ಒಂದ್ಸಲ ಕೇಳ್ಬಿಟ್ರಿ ಅವ್ರಿಗೆ. ಯಾಕಂತಂದ್ರೆ ಒಂದೊಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಬೇರೆ ಇರ್ಬೋದು. ಬಟ್ ಆದ್ರೆ ಈ ಈ ಒಂದು ಪ್ರೊಸೆಸ್ ಅನ್ನು ಅವ್ರು ಎಲ್ಲ ಜಿಲ್ಲೆಯೊಳಗೆ ಮಾಡ್ತಿದಾರೆ ಅಂತ ನಾನು ಕೇಳ್ಪಟ್ಟೆ. ಆ ಜೊತೆಗೆ ಇನ್ನೊಂದು ವಿಚಾರ ಏನಂತಂದ್ರೆ, ನೀವು ಈಗ ಅಪ್ಲಿಕೇಶನ್ ಕೊಡಕ್ಕೆ ಹೋಗಿರ್ತೀರಿ, ಆ, ಕೊಡಕ್ ಕೊಟ್ಟ ಮೇಲೆ ಆದ್ಮೇಲೆ ಅಲ್ಲಿ ಆ, ಸಾಮಾನ್ಯವಾಗಿ ಇದು first time C E T ಪರೀಕ್ಷೆ ಆಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ಬಂದಿರ್ತಾರೆ. ಅದೇ ನೀವು ಭಯಪಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬಹಳ ಈಸಿ ಇರ್ತದೆ ಅದು, ಓಕೆನಾ? ಅದೇನು ಟಫ್ ಇರಂಗಿಲ್ಲ. ಆದರೆ ಪರೀಕ್ಷೆ ಒಳಗಡೆ ಸಾಮಾನ್ಯವಾಗಿ ಕೇಳುವಂತಹ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತೆ ಅದ್ರ ಜೊತೆಗೆ ನಲವತ್ತು ಅಂಕದ ಏನು ಒಂದು ಶಿಶು ಆ, ಮನೋವಿಜ್ಞಾನ ಮತ್ತು ಅದ್ರ ಜೊತೆಗೆ ಬೋಧನಾ ವಿಧಾನ ಬಗ್ಗೆ ಕೇಳ್ತಾರೆ. ಮತ್ತು ಹತ್ತು ಅಂಕ ನಿಮ್ಗೆ ಗೊತ್ತೇ ಇದೆ, ಆ, ಅದು ಆ, ಅಲ್ಪಸಂಖ್ಯಾತ ಕಾರ್ಯಕ್ರಮಗಳಾಗಿರ್ಬೋದು ಮತ್ತೆ ಅವ್ರದ್ದು ಶೈಕ್ಷಣಿಕವಾದಂತಹ ಅಚೀವ್ಮೆಂಟ್ ಸಾಧನೆಗಳನ್ನು ಕೇಳ್ತಾರೆ. ಇಷ್ಟು ಪರೀಕ್ಷೆ ಈಸಿ ಇರ್ತದ, ಅದೇನು ಸಮಸ್ಯೆ ಇಲ್ಲ, ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಜೂನ್ ಒಂದರಂದು ಪರೀಕ್ಷೆ ನಡೆಯಕ್ಕೆ ಹೊಂಟೈತೆ. ಆದ್ರೆ ನೀವು ಸ್ವಲ್ಪ ಬಿ ಕೇರ್ಫುಲ್ ಆಗಿ ಎಷ್ಟಾಗತ್ತಲ್ಲ ಸ್ಟಡಿ ಮಾಡ್ರಿ. ಸಾಧ್ಯವಾದಷ್ಟು ನೀವು ಏನ್ ಮಾಡ್ರಿ, ಸೈಕಾಲಜಿ ಪಾರ್ಟನ್ನ ಮತ್ತು ಕಮ್ಯುನಿಕೇಶನ್ ಇಂಗ್ಲೀಷನ್ನು ಚೆನ್ನಾಗಿ ನೀವು ರೆಡಿ ಮಾಡ್ಕೊಳ್ರಿ, ನಿಮಗೆ ಆಗ್ತದೆ. ಮತ್ತೆ ಆ, ಅದ್ರ ಜೊತೆ ಜೊತೆಗೇನೆ ನಾನು ನಿಮಗೆ ಹೋಗಿ ಬಂದಂಥ ಅನುಭವಗಳನ್ನ ಕಂಪ್ಲೀಟ್ ಆಗಿ ಹೇಳೇನಿ. ನಾನು ಮಾರ್ನಿಂಗ್ ಸ್ವಲ್ಪ ಲ್- ಬೇಗನೆ ಹೋಗ್ಬೇಕಂತ ಪ್ಲಾನ್ ಹಾಕೊಂಡೆ, ಬಟ್ ಅದು ಆ ಕೊನೆಗೆ ಅಲ್ಲಿ ನಾನು ಹೋಗ್ಬೇಕಂತಾಗ ಒಂದು ಗಂಟೆ ಆಯ್ತು ನೋಡ್ರಿ. ಹತ್ತು ಗಂಟೆಗೆ ಬಿಟ್ಟಾಗ ಅಲ್ಲಿ ಒಂದು ಗಂಟೆ ಆಯ್ತು. ಯಾಕಂದ್ರೆ ಅವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಹಚ್ಬೇಕಾದ್ರೆ ಭಾಳಷ್ಟು ಭಾಳ ಟೈಮ್ ಸಿಗೋಳ್ತು ನನಗೆ. ಅವನು ಪ್ರಿಂಟ್ ತೆಗ್ಸಿರ್ಲಿಲ್ಲ, ನಾನು ಪ್ರಿಂಟ್ ತೆಗೆಸ್ಕೊಂಡೆ. ಅದಾದ್ಮೇಲೆ ನಾನು ಅವುಗಳನ್ನ ನೀಟಾಗಿ ಅರ್ಜಿಯನ್ನು ಬರ್ಕೊಟ್ಟೆ. ಮತ್ತು ಬರ್ದು ಬರೆದು ಕೊಡುವಾಗ ಅಲ್ಲಿ ಆ, ನಾನೇನು ಮಾಡಿದೆ, ಮೊದಲಿಗೆ ವಾಟ್ಸಪ್ ನಂಬರನ್ನು ಕೊಟ್ಟಿರಲಿಲ್ಲ. ಸೊ ನಂತರ ನಾನು ಹಾಗೆ ಕೊಟ್ಟು ಬಂದೆ. ಆಮೇಲೆ ನನಗೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ಇಲ್ಲ ವಾಟ್ಸಪ್ ನಂಬರ್ ಕೊಡಬೇಕಂತ. ಹಿಂಗಾಗಿ ನಾನು ಮತ್ತೊಂದ್ಸಲ ಹೋಗಿ ನನ್ನ ಒಂದು ದೂರವಾಣಿ ಸಂಖ್ಯೆ ಅದನ್ನು ಕೊಟ್ಟು ಬಂದು ಆ, ನಾನು ಮಕ್ಕೊಂತೆ. ಸೊ ಅಂದಾಗ ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗ್ತದೆ ಮತ್ತು ಮುಂದಿನ ಪ್ರೊಸೆಸ್ಸನ್ನು ಅವರು ಥ್ರೂ the group ಮುಖಾಂತರ ನಮಗೆ ಮಾಡಿ ಹೇಳ್ತಾರೆ. ಸೊ ಅದಕ್ಕೆ ನಾವು ಆ, ಸ್ವಲ್ಪ ವೇಟ್ ಮಾಡಿರ್ಬೇಕಾಗ್ತದೆ ಮತ್ತು ಚೆನ್ನಾಗಿ ಓದ್ಕೊಳ್ಬೇಕಾಗ್ತದೆ. ಮತ್ತೆ ಮುಂದಿನ ವಿಡಿಯೋದೊಳಗೆ ನಾನು ನಿಮ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. Thank you so much for the watch.